ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ತರ್ತಾರೆ. ಆಮೇಲೆ ಹ್ಯೂಮನ್ ರೈಟ್ಸ್ ದಿನಾಚರಣೆಯನ್ನ ಹತ್ತನೇ ತಾರೀಕು, ಪ್ರತಿ ವರ್ಷ ಹತ್ತನೇ ತಾರೀಕು ಇದನ್ನ ಆಚರಣೆ ಮಾಡ್ತಾ ಇದ್ದಾರೆ. What is the aim? Life, liberty and
ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ಪ್ರಕಾಶ್ ಅಂತ, ರಾಷ್ಟ್ರೀಯ ಮಾನವ ಹಕ್ಕು ಪರಿಷತ್ ಕೌನ್ಸಿಲ್. ಈ ದಿನ ತುಮಕೂರು ಜಿಲ್ಲೆಯಲ್ಲಿ ಒಂದು ಕಾಲೇಜು, ಬಾಪೂಜಿ ವಿದ್ಯಾ ಶಾಲೆ ಮತ್ತು ಕಾಲೇಜು ಆವರಣದಲ್ಲಿ ಒಂದು ಕಾರ್ಯಕ್ರಮ ಕೊಟ್ಟು ಮಾನವ ಹಕ್ಕುಗಳ ಬಗ್ಗೆ ತಿಳುವಳಿಕೆ ಕೊಟ್ಟಿದ್ದೀವಿ. ಮತ್ತು ಹಕ್ಕುಗಳು ಏನೇನಿದೆ, ಯಾವ ಯಾವ ಥರ ಪಾಲಿಸ್ಬೇಕು ಅನ್ನೋದನ್ನ ಅರಿವು ಕೊಟ್ಟಿದ್ದೀವಿ ಈ ಈ ಕಾಲೇಜಲ್ಲಿ. ಮತ್ತು ಇನ್ನು ಮುಂದಕ್ಕೆ ಬೆಂಗ್ ತುಮಕೂರು ಸಿಟೀಲಿ ನಾವು ಸುಮಾರು ಕಾಲೇಜುಗಳಿಗೆ ಆ, ಈ ಮಾಹಿತಿ, ಹಕ್ಕುಗಳ ಮಾಹಿತಿನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ತುಮಕೂರು ಡಿಸ್ಟಿಕ್ ಇನ್ಚಾರ್ಜ್ ಆದ ನಮ್ಮ ಗೌಸ್ ಪೀರ್ ಸಾಬ್ ಮಾತಾಡಿ.
ನಮಸ್ಕಾರ. ನನ್ನ ಹೆಸರು ಗೌಸ್ ಪೀರ್ ಸಾಬ್ ಅಂತೇಳಿ. ನಾನು ರಾಷ್ಟ್ರೀಯ ಮಾನವ ಹಕ್ಕುಗಳ ರಾಜ್ಯದ ಪ್ರತಿನಿಧಿ. ಈ ದಿನ ವಿದ್ಯಾಸಂಸ್ಥೆಯಲ್ಲಿ ಮಾನವ ಹಕ್ಕುಗಳ ಪರವಾಗಿ ಆ, ಒಂದು ಸ ಕಾರ್ಯಕ್ರಮ ಇಟ್ಟುಕೊಂಡು ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಡೆದಿದೆ. ಆದ್ದರಿಂದ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.
ದೇವಿ ಪ್ರಕಾಶ್ ಅಂತ. ಹ್ಯೂಮನ್ ರೈಟ್ಸ್ ಆರ್ಗನೈಸೇಷನ್ ಪ್ರೋಗ್ರಾಮ್, ಮಾನವ ಹಕ್ಕುಗಳ ಆಯೋಜನೆ ಕಾರ್ಯಕ್ರಮ ಇವತ್ತು ತುಮಕೂರಿನಲ್ಲಿ ನೆರವೇರಿಸಿದ್ರು. ಅದು ಒಂದು ಸರ್ಕಾರಿ ಪ್ರೌಢಶಾಲೆಯಲ್ಲಿ ತುಂಬ ಮಕ್ಕಳುಗಳು ಭಾಗವಹಿಸಿದ್ರು. ಆ, ಬಹಳ ಚೆನ್ನಾಗಿ ನಡೀತು. ಪ್ರತಿ ವರ್ಷವೂ ನಾವು ಆ, ಮಕ್ಕಳಿರುವಂಥ ಒಂದು ಶಾಲೆಗಳಲ್ಲೇ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡ್ತೀವಿ, ಕಾಲೇಜುಗಳಲ್ಲಿ ಆಯೋಜನೆ ಮಾಡ್ತೀವಿ. ಈ ಸಲವೂ ಸಹ ನಮಗೆ ಬಹಳ ಒಂದು ತುಮಕೂರು ಒಂದು ಸಿಬ್ಬಂದಿಯಿಂದ ಬಹಳ ನಮಗೆ ಸಹಕಾರ ನೀಡ್ತು ಆ, ನೀಡಿದೆ. ಮತ್ತು ಈ ನಮ್ಮ ಶಾಲೆಯಲ್ಲಿ ಇರುವಂಥ ಎಲ್ಲ ಮಕ್ಕಳುಗಳು ಮತ್ತು ಗಣ್ಯರು ಎಲ್ಲರೂ ಇದಕ್ಕೆ ಭಾಗವಹಿಸಿದ್ರು. ಆ, ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೀತು. ಎಲ್ಲರಿಗೂ ನನ್ನ ವಂದನೆಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಅಖಿಲ ಭಾರತ ಮಾನವ ಹಕ್ಕುಗಳು ಭ್ರಷ್ಟಾಚಾರ ನಿರ್ಮೂಲನೆ ಹಾಗೂ ಸಾಮಾಜಿಕ ನ್ಯಾಯ ಸಂಘದ ವತಿಯಿಂದ ಇವತ್ತು ತುಮಕೂರು ನಗರದಲ್ಲಿ ಈ ವಿದ್ಯಾಸಂಸ್ಥೆಯಲ್ಲಿ ನಾವು ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ದಿನಾಚರಣೆಯನ್ನು.